Okay ಮೇಡಮ್, ನೀವು ಇಂಡಸ್ಟ್ರಿಗೆ ಆಲ್ರೆಡಿ ಬೇರೆ ಪ್ರೊಫೆಷನ್ ಕೆಲಸ ಮಾಡ್ತಿದ್ರು.
ಹ್ಞೂ.
ಸೊ ಇಂಡಸ್ಟ್ರಿಗೆ ಹತ್ರದಲ್ಲಿರೋರು, ಅಂದರೆ ಕನ್ನಡ ಇಂಡಸ್ಟ್ರಿನಲ್ಲಿ ಹತ್ರದಲ್ಲಿರೋ ಎಲ್ಲ ಸೆಲೆಬ್ರಿಟಿಗಳ ಜೊತೆ ಇರೋವಂಥವ್ರು.
ಹೌದು. ಹ್ಞೂ.
ಸೊ ನೀವು ನಿಮ್ಮ ಫೇವ್ರೆಟ್ ಹೀರೋ ಯಾರು?
ನನ್ನ favourite Upendra sir.
Oh, Upendra sir.
The real star.
Different, is a different.
<laughs> ತುಂಬ ಡಿಫ್ರೆಂಟು. ಅವರ ಒಂದು ಡೈರೆಕ್ಷನ್ ನಾನು ವರ್ಕ್ ಮಾಡಿದ್ದೀನಿ UI ಮೂವಿಲಿ. ಸೊ ಹಾಗಾಗಿ he's all time favourite.
Oh, okay.
So like ಅವರ ಒಂದು ಕ್ರಿಯೇಟಿವಿಟಿ, ಒಂದು ಡೈರೆಕ್ಷನ್ ತುಂಬ ಡಿಫ್ರೆಂಟ್ ಆಗಿರುತ್ತೆ.
ಹ್ಞೂ ಹ್ಞೂ
ನಾವು ಎಷ್ಟೇ ಸತಿ ನೀವು ಮೂವಿ ನೋಡಿದ್ರೆ ಮತ್ತೆ ನೋಡಬೇಕು ಅನಿಸುತ್ತೆ. ಸೊ ಹಾಗಾಗಿ all time favourite.
Okay.
Yeah.
So ನಿಮಗೆ ಗೊತ್ತಿದೆ, ಈಗ ಒಬ್ಬ ಸೂಪರ್ ಸ್ಟಾರ್ ಇವತ್ತು ಇಂಡಸ್ಟ್ರಿ ಒಳಗಡೆಯಿಂದ ಒಳಗಡೆ ಇದ್ದಾರೆ, ಅಂದರೆ ಜೈಲೊಳಗಡೆ ಇದ್ದಾರೆ ದರ್ಶನ್ ಅವರು.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ಸುತ್ತೆ?
ಸಿ, ಅವ್ರ ಬಗ್ಗೆ ಲೈಕ್ ಸಿ ಅವರ ಒಂದು ನಾವು ಆ್ಯಸ್ ಅ ಹೀರೋ ಆಗಿ ನೋಡಿದಾಗ he's a super star. So ಒಂದು ಒಳ್ಳೆ ಹೆಸರು ಮಾಡಿದರು. ಅವರ ಒಂದು ಜರ್ನಿ ಇದೆಯಲ್ಲ, ಅಲ್ಲಿ ಕೆಳಗಡೆಯಿಂದ ಒಂದು zero to hero.
0 to hero,
So ಅವ್ನ ಜರ್ನಿ ಇನ್ಸ್ಪೈರಿಂಗ್ ಮಾಡುತ್ತೆ. ಬಟ್ ಗೊತ್ತಿಲ್ಲ, ಅದು ಟೈಮ್ ಅವ್ರದ್ದು ಸರಿ ಇರಲಿಲ್ಲ ಅನಿಸುತ್ತೆ. ಆ ಟೈಮಲ್ಲಿ ಏನೋ ಆಯಿತು. ಬಟ್ ಅವರು ಹೊರಗಡೆ ಬರಲಿ ಅಂತ ನಮ್ಮ ಆಶಯ. ಸೊ ಅದು ಬಿಟ್ಟು ನಾನು ಅದಕ್ಕೆ ಕಾನೂನಿದೆ, ಏನೇ ಅವರು ಡಿಸಿಷನ್ ತೊಗೋಬೇಕಂದ್ರೆ.
ಬೇರೆ ಏನು ಹೇಳೋಕ್ಕಾಗಲ್ಲ.
ಸೊ ಹಾಗಾಗಿ ಅದ್ರ ಬಗ್ಗೆ ನಾನು ಇಷ್ಟೇ ಮಾತಾಡೋಕ್ಕಾಗ.
ಅಲ್ಲ, ಈಗ ಕಾನೂನು ತನಿಖೆಯಲ್ಲಿ ಕೆಲವು ವಾದ ನಡೀತಾ ಇರೋದೇನಪ್ಪ ಅಂದರೆ, ಸೊ ಅವ್ರನ್ನ ಸುಮ್ಮನೆ ಯಾರೋ ಒಬ್ರು ಸಿಕ್ಕಾಕ್ಸಿದ್ದಾರೆ, ಅವ್ರನ್ನ ಟ್ರ್ಯಾಪ್ ಮಾಡಿದ್ದಾರೆ.
ಹ್ಞೂ
ಸೊ ಈ ಥರ ಒಂದು ಸುದ್ದಿಗಳನ್ನ ನಾವು ಕೇಳ್ತಾ ಇದ್ವಿ.
ಹ್ಞೂ
ಮುಂಚೆ ಸುದ್ದಿ ಬೇರೆ ಇತ್ತು, ಇವಾಗ ಟೋಟಲಿ ಅವ್ರನ್ನ ಟ್ರ್ಯಾಪ್ ಮಾಡಿದ್ದಾರೆ, ಬೇರೆ ಯಾರ್ದೋ ಒಂದು ಕುತಂತ್ರದಿಂದ ಅವ್ರು ಸಿಕ್ಕಾಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಇಲ್ಲ, ಆ ಥರ ಅಲ್ಲ. ಲೈಕ್ ಇನ್ವೆಸ್ಟಿಗೇಷನ್ ಆಗ್ತಿರುತ್ತೆ. ಸೊ ಅದ್ರ ಕಾನೂನು ಪ್ರಕಾರನೇ ಹೋಗಬೇಕಾಗುತ್ತೆ. ಸೊ ಹಾಗಾಗಿ ಯಾರೂ ಟ್ರ್ಯಾಪ್ ಮಾಡೋಕ್ಕಾಗಲ್ಲ ಇದರಲ್ಲಿ. ಸೊ ಏನೂ ಆಗದೆ ಇರಲಿ ಅನ್ನೋದು ನಮ್ಮ ಒಂದು ಆಶೆ.
Okay, thank you madam, thank you.
Thank you.